ಬೆಳಗಾವಿಯಲ್ಲಿ ನಡೆದಂತಹ ಏನು ಚಳಿಗಾಲದ ಅಧಿವೇಶನದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಶ್ರೀಮತಿ Lakshmi hebbalkar ಅವರನ್ನು ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿಯವರು ಆಕ್ಷೇಪಾರ್ಹವಾಗಿ ನಿಂದನೆ ಮಾಡಿದರು. ಈ ವಿಚಾರವು ಭಾರಿ ಸಂಚಲನ ಮತ್ತು ಕು ಸಂಚಲನವನ್ನು ಉಂಟು ಮಾಡಿತು. ಹೀಗಾಗಿ ಅವರನ್ನು ಸ್ಥಳದಲ್ಲಿಯೇ ಬಂಧಿಸಲಾಯಿತು. ಈ ಕುರಿತು ಏನು Lakshmi hebbalkar ಅವರ ಮೇಲೆ ಆಕ್ಷೇಪಾರ್ಹವಾಗಿ ಮಾತನಾಡಿರುವ ಸಿ ಟಿ ರವಿಯವರ ಹೇಳಿಕೆಯನ್ನು ಕೋಲಾರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ಅವರು ತೀವ್ರವಾಗಿ ಖಂಡಿಸಿದ್ದಾರೆ. ಈ ಕುರಿತು ತಮ್ಮ ಖಂಡನ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ಕಾರ.
ಮೇಡಮ್, ಈಗ ಸಿ ಟಿ ರವಿಯವರು Lakshmi hebbalkar ಅವರನ್ನ ಆಕ್ಷೇಪಾರ್ಹವಾಗಿ ನಿಂದನೆ ಮಾಡಿದ್ದಾರೆ. ಅದು ಒಂದಲ್ಲ, ಹತ್ತು ಬಾರಿ ಮಾತಾಡಿದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ, ಜೊತೆಗೆ ತಾವು ಖಂಡಿಸಿದ್ದೀರಾ, ಏನೇ ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್ ಸಿ ಟಿ ರವಿ ಅವ್ರ ಮೇಲೆ?
ಹೌದು, ಇದು ಅವ್ರಿಗೆ ಕರೆಕ್ಟ್ ಅಲ್ಲ ಸಿ ಟಿ ರವಿ ಅವ್ರಿಗೆ. ಯಾಕೆ ಅಂತಂದರೆ ಅವ್ರ ಮನೇಲಿ ತಾಯಿ ಇದ್ದಾಳೆ, ತಂಗಿ ಇದ್ದಾಳೆ, ಮಗಳಿದ್ದಾಳೆ, ಅವ್ರ ದೊಡ್ಡಮ್ಮ, ಚಿಕ್ಕಮ್ಮ, ಇವರೆಲ್ಲ ಇರ್ತಾರೆ ತಾಯಂದ್ರು ಅವ್ರ ಮನೇಲೂ. ಅವ್ರ ಮನೇಲಿ ತಾಯಂದ್ರು ಇದ್ಕೊಂಡು ಅವ್ರ ತಾಯಂದ್ರಿಗೆ ಹಿಂಗೆ ಬೈತಾರಾ? ಒಬ್ಬ ಹೆಣ್ಣು ಮಗು ಸದನದಲ್ಲಿ ಈ ಥರ ಮಾತಾಡೋದು ಎಷ್ಟು ಮಟ್ಟಿಗೆ ಅದು ಕರೆಕ್ಟು ಅಂತ ಹೇಳ್ತೀರಾ? ಅವ್ರಿಗೆ ಇದು ಮಾತಾಡಿರೋದು, ಇದನ್ನು ಖಂಡಿಸ್ತೀವಿ ನಾವು. ಯಾಕೆ ಅಂದರೆ ಈ ಬಿ ಜೆ ಪಿಯಲ್ಲೇ ಅವರಿಂದ ವಜಾಪಡಿಸ್ಬೇಕು ಅಂತ ನಾವು ಹೇಳ್ತೀವಿ. ಯಾಕೆ ಅಂದರೆ ಇದು ಮೊದಲ ಬಾರಿಗಲ್ಲ, ಹಿಂದೆನೂ ಹೀಗೇನೆ ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ಭಾರತ್ ಮಾತಾಕಿ ಅಂತಾರೆ, ಮಾತಾಗೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ ಬಿ ಜೆ ಪಿಯವರು? ಭಾರತ್ ಮಾತಾಗಿ ಅಂತ ಹೇಳ್ತಾರಲ್ವ, ಭಾರತ್ ಮಾತಾಗೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ? ಹಾಂ, ಆ ತಾಯಂದರು ಅಕ್ಕಪಕ್ಕ ನಿಂತಿದ್ರು, ಬಿ ಜೆ ಪಿಯಲ್ಲಿರೋ ತಾಯಂದ್ರ ಪ ಅಕ್ಕಪಕ್ಕ ನಿಂತಿದ್ರು. ಅವ್ರು ಹೆಂಗೆ ನಿಂತಿದ್ರು? ಒಂದು ಹೆಣ್ಮಗು ಅಂತಂದರೆ ಪಕ್ಷ ಬಿಟ್ಬಿಡಿ, ಹೆಣ್ಣು ಹೆಣ್ಣು ಅಂತಂದರೆ ಎಲ್ಲರೂ ಹೆಣ್ಣೆ ಅಲ್ವಾ? ಎಲ್ಲಿ ಎಲ್ಲ ಎಲ್ಲರಿಗೂ ಅಂದಂಗೆ ಅಲ್ವಾ? ಆ ತಾಯಿ ಆ ತಾಯಂದರು ಅಕ್ಕಪಕ್ಕ ನಿಂತಿದ್ರು. ಅವ್ರಿಗೂ ಹೇಳ್ತೀನಿ, ಇದು ಹೆಣ್ಣು ಬಗ್ಗೆ ಮಾತಾಡಿರೋದು ಎಲ್ಲರೂ ಖಂಡಿಸ್ಬೇಕು.
ಮೇಡಮ್, ಇದು ಸಿ ಟಿ ರವಿಯವರು ಇದೇ ಮೊದಲಲ್ಲ, ಈ ಹಿಂದೆ ಕೂಡ ನಿತ್ಯ ಸುಮಂಗಲಿಯರು ಅಂತ ವಿಧಾನಸಭೆಯಲ್ಲಿ ಮಾತಾಡಿದರು. ಆಗ ಶ್ರೀಮತಿ ಉಮಾಶ್ರೀ ಅವರು ಆಕ್ಷೇಪ ವ್ಯಕ್ತಪಡಿಸಿದರು.
ಹೌದು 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 ಕಲೀಲಿಲ್ಲ.
ಆಗಲೂ ಕೂಡ ಇವರು ಬುದ್ಧಿ ಕಲೀಲೇ ಇಲ್ಲ.
ಇವರು ಬಿ ಜೆ ಪಿಯವ್ರು ಹೆಂಗೆ ಅಂತಂದರೆ, ಹೆಣ್ಣು ಮಕ್ಕಳು ಪ ಏನು ಅಂತಂದರೆ, ಹೆಣ್ಮಕ್ಳು ಅಂತಂದರೆ ಅವ್ರಿಗೆ ಯಾವುದ್ರಲ್ಲಿ ಗುರುತಿಸೋದು ಇಲ್ಲ, ಅವ್ರಿಗೆ ಒಂದು ಬೆಲೆ ಅಂತ ಕೊಡೋದು ಇಲ್ಲ. ಸುಮ್ಮನೆ ಹೆಣ್ಮಕ್ಳು ಅಂತ ಮಾತಾಡ್ತಾರೆ. ಈ ಹಿಂದೆನೂ ಮಾತಾಡಿದ್ದಾರೆ, ಇವತ್ತು ಮಾತಾಡಿದ್ದಾರೆ. ಯಾಕೆ ಇವಾಗ ನಮ್ಮ ಇಂದಿರಾ ಗಾಂಧಿ ಅಮ್ಮ ಅವರು ನಮ್ಮ ಕಾಂಗ್ರೆಸ್ಸಲ್ಲಿ ಪ್ರಧಾನಿ ಆಗಲಿಲ್ವಾ? ನಮ್ಮ ಕಾಂಗ್ರೆಸ್ಸಲ್ಲಿ ಏನು ಅಂತಂತಂದರೆ ಮೊದಲ ಸ್ಥಾನ ಹೆಣ್ಮಕ್ಳಿಗೆ ಕೊಡ್ತಾರೆ, ಮೊದಲ ಸ್ಥಾನ. ಹೌದು, ಇವತ್ತು ನಾನು ಅದೇ ಪರಿಸ್ಥಿತಿಯಲ್ಲಿದ್ದೀನಿ, ಇವತ್ತು ನಾನು ಅದೇ ಪರಿಸ್ಥಿತಿಯಲ್ಲಿ ಹೇ ಇದ್ದೀನಿ ನಾನೂ. ಇವತ್ತು ನನಗೆ ಎಂಥ ಸ್ಥಾನ ಕೊಟ್ಟಿದ್ದಾರೆ, ಎಂಥ ಸ್ಥಾನ ಕೊಟ್ಟಿದ್ದಾರೆ. ಬಟ್ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ನಿಲುವು ಇದಿದೆ, ನಮ್ಮ ಕಾಂಗ್ರೆಸ್ ಪಕ್ಷದ ನಿಲುವು ಇದಿದೆ. ಯಾಕೆ ಅಂತಂದರೆ ಹೆಣ್ಮಕ್ಳಲ್ಲಿ ಗುರುತಿಸೋದಾಗಿರ್ಬೋದು, ಬಾಬಾ ಅಂಬೇಡ್ಕರ್ ಸಾಹೇಬರು ಅವತ್ತು ನಮ್ಮ ಸಂವಿಧಾನವನ್ನು ಬರ್ ಬರೆದುಬಿಟ್ಟು ಇವತ್ತು ಏನು ನಾವು ಹೆಣ್ಮಕ್ಳು ತಲೆ ಎತ್ಕೊಂಡು ಓಡಾಡ್ತಾ ಇದ್ದೀವಿ, ನಾವು ಇವತ್ತು ಏನು ಹೆಣ್ಮಕ್ಳು ಧೈರ್ಯವಾಗಿ ಆಚೆ ಬರ್ತಾ ಇದ್ವಿ ಅಂತ ಅವ್ರು ಕೊಟ್ಟಿರೋ ಮೀಸಲಾತಿ ಇವತ್ತು ಏನೋ ದೇವರು ದೇವರು ಅಂತೇಳ್ಬಿಟ್ಟು ಇದರಲ್ಲಿ ಮಾತಾಡಿದ್ದಾರೆ.
ಅಮಿತ್ ಶಾ ಅವರು ಮಾತಾಡಿರೋದು ಏನಪ್ಪ ಅಂದರೆ, ಅಂಬೇಡ್ಕರ್ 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 ಅಂತ ಜಪ ಮಾಡೋ ಬದಲು ದೇವರು.
ಅಮಿತ್ ಶಾ ಅವರು ಮಾತಾಡಿದ್ದಾರೆ ದೇವರು ದೇವರು ಅಂತ. ನಾನು ಒಂದು ಮಾತು ಹಾಂ ಜಪ ಮಾಡ್ತೀರಾ ದೇವ್ರು ಅವರು ಅಂತ ಕೇಳಿದ್ದಾರೆ. ಅವರು ದೇವ್ರು ನಾವು ನೋಡಿಲ್ಲ, ದೇವ್ರನ್ನ ನಾವು ನೋಡಿಲ್ಲ ಅಂದರೆ ನಮಗೆ ಕಣ್ಣಿಗೆ ಕಾಣಿಸಿರೋ ದೇವರು ಇವರು, ನಮಗೆ ಕಣ್ಣಿಗೆ ಕಾಣಿಸಿರೋ ದೇವ್ರು ಇವರು. ಫಸ್ಟು ಮಾತಾಡೋಕ್ಕೆ ಮುಂಚೆ ಮಾ ಮಾತು ಏನು ಮಾತಾಡ್ತೀವಿ ಅಂತ ಯೋಚನೆ ಮಾಡಿ ಮಾತಾಡೋದನ್ನು ಕಲೀರಿ ಸ್ವಾಮಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.